ಸ್ವಾತಿ ಮುತ್ತಿನ ಮಳೆಹನಿಯೇ, ಮೆಲ್ಲ ಮೆಲ್ಲನೆ ಧರೆಗಿಳಿಯೇ. ಸ್ವಾತಿ ಮುತ್ತಿನ ಮಳೆಹನಿಯೇ, ಮೆಲ್ಲ ಮೆಲ್ಲನೆ ಧರೆಗಿಳಿಯೇ, ನನ್ನ ರಾಣಿಯ ಹೃದಯದ ಚಿಪ್ಪಿಗೆ ಬಾರೆ ಸರಸರನೆ, ಪ್ರೀತಿಯ ಮುತ್ತಿನ ಹಾರವ ಕಟ್ಟಲು ಧುಮುಕೆ ಮಿರಮಿರನೆ. ಹಾ ಆ ಓ. ಸ್ವಾತಿ ಮುತ್ತಿನ ಮಳೆಹನಿಯೇ, ಮೆಲ್ಲ ಮೆಲ್ಲನೆ ಧರೆಗಿಳಿಯೇ. ಸ್ವಾತಿ ಮುತ್ತಿನ ಮಳೆಹನಿಯೇ, ಮೆಲ್ಲ ಮೆಲ್ಲನೆ ಧರೆಗಿಳಿಯೇ, ನನ್ನ ರಾಜನ ಹೃದಯದ ಚಿಪ್ಪಿಗೆ ಬಾರೆ ಸರಸರನೆ, ಪ್ರೀತಿಯ ಮುತ್ತಿನ ಹಾರವ ಕಟ್ಟಲು ಧುಮುಕೆ ಮಿರಮಿರನೆ. ಹಾ ಹಾ ಓ. ಪ್ರೇಮದ ಕಾಶಿಯಲ್ಲಿ ಮಳೆಯೇ ನಮಗೆ ಸ್ಥಾನ, ಕನಸೇ ಮನದ ಧ್ಯಾನ, ಮೈ ನಡುಗುವ ಚಳಿಯಲ್ಲೇ ಈ ಬೆಚ್ಚನೆ ಸವಿಗಾನ. ಪ್ರೇಮದ ಹಬ್ಬದಲ್ಲಿ ಗುಡುಗು ನಮಗೆ ಮೇಳ, ಸಿಡಿಲೇ ಅದರ ತಾಳ, ಆ ಮಿಂಚಿನ ಬೆಳಕಲ್ಲೇ ಈ ಹೃದಯದ ಸಮ್ಮೇಳ. ಆನಂದದ ಆಲಾಪದ ಆಲಿಂಗನವೋ, ಈ ನಿಮಿಷದ ಈ ಮೋಹದ ಆ ಪೋಷಣವೋ, ಈ ಎದುರುವ ಥರದಲ್ಲಿ ಈ ಪ್ರೇಮದ ಗುಣಗಾನ. ಸ್ವಾತಿ ಮುತ್ತಿನ ಮಳೆ ಹನಿಯೇ, ಮೆಲ್ಲ ಮೆಲ್ಲನ ಧರೆಗಿಳಿಯೇ, ನನ್ನ ರಾಣಿಯ ಹೃದಯದ ಚಿಪ್ಪಿಗೆ ಬಾರೆ ಸರಸರನೆ, ಪ್ರೀತಿಯ ಮುತ್ತಿನ ಹಾರವ ಕಟ್ಟಲು ಧುಮುಕೆ ಮಿರಮಿರನೆ. ಲಾಲ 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 ಲಾ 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 ಲಾ. ಬೆಳ್ಳಿಯ ತಾರೆಗಳ ತರುವೆ ನಿನಗೆ ಕೊಡುವೆ, ನಿನ್ನ ಮುಡಿಗೆ ಇಡುವೆ, ಈ ಪ್ರೇಮದ ಸಾಹಸಕ್ಕೆ ನನಗೇನೇ ನೀ ತರುವೆ. ಪ್ರೇಮದ ಮಹಲಿನಲ್ಲಿ ನನಗೂ ನಿನಗೂ ನಡುವೆ ಪರದೆ ಸರಿಯೇ ಮದುವೆ, ಆ ಹುಣ್ಣಿಮೆ ರಾತ್ರಿಯಲ್ಲಿ ನಾ ಮುತ್ತಿನ ಮಳೆಗರೆವೆ. ಆ ಶುಭ ದಿನ ಬೋರ್ಗರೆಯುವ ನೀರಾಗುವೆನಾ, ಆ ಮಿಲನಕ್ಕೆ ಆ ತೊರೆಯುವ ಸಾಗರವೂ ಆ ಸಾಗರ ಸಂಗಮಕ್ಕೆ ಈ ಉಸಿರ ಹಿಡಿದಿಡುವೆ. ಸ್ವಾತಿ ಮುತ್ತಿನ ಮಳೆ ಹನಿಯೇ, ಮೆಲ್ಲ ಮೆಲ್ಲನ ಧರೆಗಿಳಿಯೇ. ಸ್ವಾತಿ ಮುತ್ತಿನ ಮಳೆ ಹನಿಯೇ, ಮೆಲ್ಲ ಮೆಲ್ಲನ ಧರೆಗಿಳಿಯೇ, ನನ್ನ ರಾಜನ ಹೃದಯದ ಚಿಪ್ಪಿಗೆ ಬಾರೆ ಸರಸರನೆ, ಪ್ರೀತಿಯ ಮುತ್ತಿನ ಹಾರವ ಕಟ್ಟಲು ಧುಮುಕಿಯೇ ಮಿರಿಮಿರನೆ. ಹಾ ಆ, ಓ. Thank you so much. ಯಾರೆಲ್ಲ ನನ್ನ ಸಾಂಗು, ನನ್ನ ವಿಡಿಯೋಸ್ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ನಾನು ಹಾಡಿದಂಥ ಸಾಂಗ್ಗಳಲ್ಲಿ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆಗೆ ಹಾಕೊಂಡು, ತಣ್ಣೀರು ಬಟ್ಟೆಗೆ ತಣ್ಣಗೆ ಮಾಡ್ಕೊಂಡು, ಬಟ್ಟೆಯನ್ನು ಎಲ್ಲರೂ ಹೊಟ್ಟೆಗೆ ಇಟ್ಕೊಂಡು, ಎಲ್ಲರೂ ತಣ್ಣಗೆ ಮಾಡ್ಕೊಂಡು, ಎಲ್ಲರೂ ಸಮಾಧಾನದಿಂದ ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರುತ್ತೇನೆ. ಯಾಕೆಂದರೆ ನನಗೆ ಅಷ್ಟು ಚೆನ್ನಾಗಿ ಹಾಡೋಕ್ಕೆ ಬರುವುದಿಲ್ಲ. ಓಕೆನಾ ಫ್ರೆಂಡ್ಸ್? ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕೊಳ್ಳಿ. ನನ್ನ ರಾಗ ಅಷ್ಟು ಹಾಡೋಕ್ಕೆ ಬರುವುದಿಲ್ಲ, ನನ್ನ ರಾಗ ಅಷ್ಟು ಚೆನ್ನಾಗಿಲ್ಲ, ಬಂದಷ್ಟು ಹಾಡುತ್ತೇನೆ ಫ್ರೆಂಡ್ಸ್. ಓಕೆನಾ? ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕೊಂಡು, ತಣ್ಣೀರು ಬಟ್ಟೆ ಹಾಕೊಂಡು ಎಲ್ಲರೂ ಕ್ಷಮಿಸಬೇಕಾಗಿ ವಿನಂತಿ ಕೋರುತ್ತೇನೆ. ಯಾರೆಲ್ಲ ಹೊಸದಾಗಿ ನೋಡ್ತೀರಾ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್.